ಬನ್ನಿ ಬನ್ನಿ, ನೀವು ಬನ್ನಿ. ನೀವು ಹೋಗಿ, ನೀವು ಹೋಗ್ತಾರೆ. ಹ್ಞೂ, ನಿಮ್ದಾ ಬಂತ? ಬನ್ನಿ.
ಗಣಪತಿ ಬ್ಯಾಂಕಿನ ಷೇರುದಾರರಲ್ಲಿ ವಿನಂತಿ, 25-30ನೇ ಸಾಲಿನ ಚುನಾವಣೆ ಈಗಾಗಲೇ ಬಂದಿದೆ. ಅದರ ನಿಮಿತ್ತ ನಾವು ಈಗಾಗಲೇ 13 ಜನ ಈ ಒಂದು ಗ್ರೂಪ್ ತಂಡವನ್ನು ಇದು ಮಾಡಿಕೊಂಡು ಚುನಾವಣೆಯನ್ನು ಎದುರಿಸಲಿಕ್ಕೆ ಈ ದಿನದಿಂದ ನಾವು ಪ್ರಾರಂಭವನ್ನು ಅಭಿಯಾನವನ್ನು ಮಾಡ್ಕೊಂಡಿದ್ದೀವಿ. ಕಳೆದ ಸಲ ಕೂಡ ನಾವು 13 ಜನರದ ಒಂದು ತಂಡವನ್ನು ಮಾಡಿಕೊಂಡು ಚುನಾವಣೆ ಎದುರಿಸಿದ್ದೀವಿ. 13ಕ್ಕೆ 13 ಸ್ಥಾನವನ್ನು ನಾವು ಈಗಾಗಲೇ ತಮ್ಮಗಳ ಆಶೀರ್ವಾದ ಅನುಗ್ರಹದಿಂದ, ಬ್ಯಾಂಕಿನ ಹಿತದೃಷ್ಟಿಯಿಂದ ತಾವೆಲ್ಲ ನಮ್ಮನ್ನು ಆಯ್ಕೆ ಮಾಡಿದ್ರಿಂದ ನಾವು ಆಯ್ಕೆಯಾಗಿ ಬಂದಿದ್ವಿ. ಈ ಸಲಿನೂ ಸಹ ತಮ್ಮ ಆಶೀರ್ವಾದ, ಅನುಗ್ರಹ, ಬ್ಯಾಂಕಿನ ಹಿತದೃಷ್ಟಿ ಇವನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಈ ತಂಡ 9 ಜನ ಹಿರಿಯ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ಒಳಗೊಂಡಂಥ ಈ ತಂಡ ಮತ್ತು ಹೊಸದಾಗಿ ಸೇರ್ಪಡೆಗೊಂಡಂಥ ಮಾನ್ಯ ನಗರಸಭೆಯ ಮಾಜಿ ಅಧ್ಯಕ್ಷ ಅಂತ SV Krishnamurthy ಅವರು ಕೂಡ ಈ ತಂಡದಲ್ಲಿದ್ದಾರೆ. ಹಾಗೂ ಮಾಜಿ ನಿರ್ದೇಶಕರು ಆದಂಥ KV ಲಕ್ಷ್ಮಣ್ಣವರು ಸಹ ಈ ತಂಡದಲ್ಲಿ ನಮ್ಮನ್ನು ಒಳಗೊಂಡಿದ್ದಾರೆ. ಹಾಗೂ ಬಸಲಿಂಗಪ್ಪ ದಳವಾಯಿ ಇವರು ಸಹ ನಮ್ಮ ತಂಡದಲ್ಲಿ ಒಳಗೊಂಡಿದ್ದಾರೆ. ಹಾಗೂ ಮೋಹನ್ ಅವರು ಸಾಮಾಜಿಕ ಕಾರ್ಯಕರ್ತರು, ಜನಾನುಗಳು ಆದಂಥ ಜನಗಳಲ್ಲಿ ಪ್ರೀತಿಯ ವಿಶ್ವಾಸ ಹೊಂದಿರತಕ್ಕಂಥವ್ರು ಸಹ ಈ ಸಲ ನಮ್ಮ ಬ್ಯಾಂಕಿನ ಸೇವೆ ಸಲ್ಲಿಸಬೇಕು ಅಂತ ಹೇಳಿ ನಮ್ಮ ಜೊತೆಯಲ್ಲಿ ಹೊಂದ್ಕೊಂಡಿದ್ದಾರೆ, ಜೊತೆಯಲ್ಲಿ ಸೇರ್ಕೊಂಡಿದ್ದಾರೆ. ನಾವು ಏನು ಮುಂದಿನ 5 ವರ್ಷಕ್ಕೆ ಯಾವ ರೀತಿಯಾದಂಥ ಅಭಿವೃದ್ಧಿಯನ್ನು ಮಾಡಿ ಹಿಂದೆ ಈಗ ನಾವು ಈಗಾಗಲೇ 243 ಕೋಟಿ ಡೆಪಾಸಿಟು ಮತ್ತು 165 ಕೋಟಿ ಹತ್ರ ನಾವು ಸಾಲವನ್ನು ಕೊಟ್ಟಿದ್ದೀವಿ. ಇದು ಇನ್ನು ಮುಂದೆ ಕೂಡ ಹೆಚ್ಚಾಗಿ ಜನಗಳಿಗೆ, ಷೇರುದಾರರಿಗೆ, ಡೆಪಾಸಿಟ್ದಾರರಿಗೆ ಮತ್ತು ಎಲ್ಲ ಗ್ರಾಹಕರಿಗೆ ಒಳ್ಳೆಯ ರೀತಿಯ ಸರ್ವಿಸನ್ನು ಕೊಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮನ್ನ ವಿನಂತಿ ಮಾಡ್ಕೊಂತ.
ಪ್ರತಿ 5 ವರ್ಷಕ್ಕೊಮ್ಮೆ ಚುನಾವಣೆ ಬರೋ ರೀತಿಯಲ್ಲಿ ಈ ಸಲನೂ ಚುನಾವಣೆ ಬಂದಿದೆ. ಈ 5 ವರ್ಷಕ್ಕೆ ಹಿಂದಿನಿಂದ ನಮ್ಮ ಗ್ರೂಪನ್ನು ನಮ್ಮ ಷೇರುದಾರರು ಸಹಕರಿಸಿದ್ದೀರಿ ಮತ್ತು ಅತಿ ಹೆಚ್ಚಿನ ಬಹುಮತದಿಂದ ಆಯ್ಕೆಯಾಗಿ ಬರೋ ರೀತಿಯಲ್ಲಿ ನಮ್ಮ ತಮ್ಮೆಲ್ಲರ ಸಹಕಾರದಿಂದ ನಮ್ಮ ಗ್ರೂಪು ಬಂದಿದೆ. ನಾವು ಪ್ರತಿ ಸಲನೂ ಹೊಸಬರನ್ನು ಒಂದೆರಡು ಮೂರು ಜನರನ್ನು ಸೇರಿಸ್ಕೊಳ್ತಾ ಇದ್ವಿ. ಈ ಸಲನೂ ಅದೇ ರೀತಿ ನಾಲ್ಕು ಜನರನ್ನು ಹೊಸಬರನ್ನು ಸೇರಿಸ್ಕೊಂಡು ಒಳ್ಳೆ ರೀತಿ ಗ್ರೂಪನ್ನು ಕಟ್ಟಿದ್ದೀವಿ. ಇದು ಗ್ರಾಹಕರಿಗೆ, ಷೇರುದಾರರಿಗೆ ಹಾಗೂ ನಮ್ಮ ಬ್ಯಾಂಕಿಗೆ ಎಲ್ಲ ರೀತಿಯ ಸಹಕಾರವನ್ನ ಈವರೆಗೆ ಬೆಳವಣಿಗೆಯಲ್ಲಿ ಸಹಕಾರವನ್ನ ಈ ರೀತಿ ಈವರೆಗೆ ಕೊಡ್ತಾ ಇದ್ದೀವಿ. ತಮ್ಮೆಲ್ಲರ ಆಶೀರ್ವಾದ ನಮ್ಮ ಗ್ರೂಪಿನ ಮೇಲೆ ಇರಬೇಕು.
ಶ್ರೀ ಮಹಾಗಣಪತಿಯ ಪೂಜೆಯನ್ನು ಮುಗಿಸಿ ಇವತ್ತು ಪ್ರಚಾರಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಗಣಪತಿ ಬ್ಯಾಂಕು ನಿಂದ 13 ಜನ, 9 ಜನ ಸಿಟ್ಟಿಂಗ್ ಡೈರೆಕ್ಟ್ರು, ಇನ್ನು 4 ಜನ ಹೊಸಬರು ಈಗಾಗಲೇ ನಿಂತಿದ್ದೀವಿ. ನಾ ಹಿಂದೆ ಎಲೆಕ್ಷನಲ್ಲಿ ನಿಂತು ಗೆದ್ದಿದ್ದೆ. 5 ವರ್ಷ ಗಣಪತಿ ಬ್ಯಾಂಕ್ ಬಗ್ಗೆ ಸಾಕಷ್ಟು ತಿಳ್ಕೊಂಡಿದ್ದೀನಿ. ಗ್ರಾಹಕರು ಇರ್ಬೋದು, ಪಿಗ್ಮಿ ಸಂಗ್ರಾಹಕರು ಇರ್ಬೋದು, ಹಾಗೆ ಬರುವಂಥ ಎಲ್ಲರಿಗೂ ಕೂಡ ಒಳ್ಳೆಯ ಸೇವೆಯನ್ನು ಕೊಡ್ತಾ ಇದ್ದಾರೆ. ಈಗಾಗಲೇ 3 ಕೋಟಿಗಳನ್ನು ಸಾಲವನ್ನು ಕೂಡ ಕೊಡ್ತಾ ಇದ್ದೀವಿ. ಹಾಗೆ ಸಾಕಷ್ಟು ಬ್ಯಾಂಕಿನ ಬಗ್ಗೆ ಈಗಾಗಲೇ ಅಧ್ಯಕ್ಷರು ಹೇಳಿದರು, ರಾಜ್ಯದಲ್ಲಿ ಗಣಪತಿ ಬ್ಯಾಂಕ್ ಅಂದ್ರೆ ಯಾರಿಗೂ ಗೊತ್ತಿಲ್ಲ ಅಂತ ಇಲ್ಲ, ಆ ರೀತಿಯಲ್ಲಿ ಬ್ಯಾಂಕ್ ಇವತ್ತು ನಡೀತಾ ಇದೆ. ನಾವು ಕೂಡ ಮುಂದಿನ ದಿನಗಳಲ್ಲಿ ಗ್ರಾಹಕರಿಗೆ ಹಾಗೂ ಬ್ಯಾಂಕಿಗೂ ಕೂಡ ನಮ್ಮ ಸಂಸ್ಥೆಗೂ ಕೂಡ ಒಳ್ಳೇದಾಗಬೇಕು. ಅದೇ ರೀತಿಯಲ್ಲಿ ಮತದಾರರು ಕೂಡ ನಮ್ಮನ್ನು ಹಿಂದೆ ಕೂಡ ಹಳೆ ಟೀಮು 13 ಜನ 13 ಗೆದ್ದಿದ್ವಿ, ಈಗ ಕೂಡ 13ಕ್ಕೂ 13 ಗೆಲ್ಲಿಸ್ಬೇಕು. ಮುಂದಿನ ದಿನಗಳಲ್ಲಿ ಇನ್ನೂ ಬ್ಯಾಂಕಿನ ಬಗ್ಗೆ ಸಾಕಷ್ಟು ನಾವು ಅಭಿವೃದ್ಧಿಯನ್ನ ಮಾಡ್ತೀವಿ ಅಂತ ಹೇಳ್ತಾ ಶ್ರೀ ಮಹಾಗಣಪತಿ ಮಾರಿಕಾಂಬೆ ಆಶೀರ್ವಾದ ನಮ್ಮ 13 ಜನ ಮೇಲೆ ಇರಲಿ. ಮತದಾರ
ಮುಂದಿನ ತಿಂಗಳು 29ರಂದು ನಮ್ಮ ಗಣಪತಿ ಬ್ಯಾಂಕಿನ ಚುನಾವಣೆ ನಡೀತಾ ಇದೆ. 25ರಿಂದ 30ನೇ ಸಾಲಿನ ಚುನಾವಣೆ ನಡೀತಾ ಇದೆ. ಆದ್ದರಿಂದ ತಾವು ನಮ್ಮ ನಮ್ಮ ಒಂದು ಟೀಮ್ ಮಾಡ್ಕೊಂಡಿದ್ವಿ. 9 ಜನ ಹಳಬರು ಮತ್ತು 4 ಜನ ಹೊಸಬರನ್ನು ಸೇರ್ಕೊಂಡು ಒಂದು ಟೀಮ್ ಮಾಡ್ಕೊಂಡಿದ್ವಿ. ಪ್ರತಿ ಸರಿಯೂ ಸಹ ಹಿಂದಿನ ಸಹ ನಮ್ಮ ಟೀಮ್ ಅನ್ನು ತಾವೆಲ್ಲ ಬೆಂಬಲಿಸ್ತಾ ಬಂದಿದ್ದೀರಾ. ಈ ಸರಿನೂ ಸಹ ತಾವು ಬೆಂಬಲಿಸಿ ನಮ್ಮ ಬ್ಯಾಂಕಿನ ಅಭಿವೃದ್ಧಿಗೆ ತಾವೆಲ್ಲ ಸಹಕರಿಸಬೇಕು. ನಮ್ಮ ಗಣಪತಿ ಬ್ಯಾಂಕು ರಾಜ್ಯದಲ್ಲೇ ಒಂದು ಉತ್ತಮವಾದ ಹೆಸರನ್ನಿರ್ತಕ್ಕಂಥ ಬ್ಯಾಂಕ್ ಆಗಿದೆ. ಅದನ್ನ ತಾವು ಕೆಲಸ ಮಾಡ್ಲಿಕ್ಕೆ ತಾವೆಲ್ಲರೂ ಸಹ ಅನುಕೂಲ ಮಾಡಿಕೊಡ್ಬೇಕು, ಸಹಕಾರ.
ನಾವು ಗಣಪತಿ ಬ್ಯಾಂಕಿನ ಚುನಾವಣೆಗೆ ಹೊಸದಾಗಿ ಈ ಟೀಮ್ ಜೊತೆಗೆ ನಾವು ಸೇರ್ಕೊಂಡಿದ್ದೇವೆ. ನಾನು ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ, ಗಣಪತಿ ಬ್ಯಾಂಕಿನ ಅಭಿವೃದ್ಧಿ ಜೊತೆಗೆ ಷೇರುದಾರರು ಮತ್ತು ಅಲ್ಲಿರ್ತಕ್ಕಂಥ ಗ್ರಾಹಕರು ಅವರಿಗೂ ಸಹ ಬ್ಯಾಂಕಿನಿಂದ ಆಗ್ತಕ್ಕಂಥ ಕೆಲಸಗಳು, ಬ್ಯಾಂಕಿಂದ ಇರ್ತಕ್ಕಂಥ ಸಹಕಾರಗಳು ಎಲ್ಲ ಹಿಂದಿನಿಂದಲೂ ಈ ಟೀಮ್ ಮಾಡ್ಕೊಂಡ್ ಬಂದಿದೆ. ಅದೇ ಉದ್ದೇಶಕ್ಕೋಸ್ಕರ ಈ ಟೀಮಲ್ಲಿ ನಾವು ಸಹ ಸೇರ್ಕೊಂಡು ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ 29 ಡಿಸೆಂಬರ್ 29 ನಡೀತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಟೀಮಿಗೆ ತಾವೆಲ್ಲರೂ ತಮ್ಮ ಓಟು ಕೊಟ್ಟು ನಮ್ಮನ್ನು ಗೆಲ್ಲಿಸಿ ಗಣಪತಿ ಬ್ಯಾಂಕಿನ ಅಭಿವೃದ್ಧಿಗೆ ಮತ್ತು ಸಾಗರದ ಷೇರುದಾರರಿಗೆ ಮತ್ತು ನಾಗರಿಕರಿಗೆ ಒಂದು ಅನುಕೂಲ ಆಗೋ ರೀತಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೇವೆ ಅಂತ ಹೇಳ್ತಕ್ಕಂಥ ಒಂದು ಮಾತನ್ನು ಕೊಡ್ತಾ ನಮ್ಮ ಎಲ್ಲ ಟೀಮಿನ ಸದಸ್ಯರುಗಳಿಗೂ ನಮ್ಮ ಇರ್ತಕ್ಕಂಥ 13 ಜನಗಳಿಗೂ ನಿಮ್ಮೆಲ್ಲ ಅಮೂಲ್ಯವಾದ ಒಂದು ಓಟನ್ನು ಹಾಕಿ ನಮ್ಮನ್ನು ಗೆಲ್ಲಿಸಿ ಗಣಪತಿ ಬ್ಯಾಂಕಿನ ಅಭಿವೃದ್ಧಿಗೆ ಮತ್ತು ಷೇರುದಾರರ ಹಿತದೃಷ್ಟಿಗೆ ಎಲ್ಲದಕ್ಕೂ ಅನುಕೂಲ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.